ನೀನಾದೆನಾ ಸೀರಿಯಲ್ಲು ಶನಿವಾರ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ಎಲ್ಲ ಮುಗ್ದೋಯ್ತು. ವಿಕ್ರಮೇ ವಿಕ್ರಮೇ ಶಕುಂತಲ ಮಗ ಅನ್ನೋದನ್ನು ಸ್ಟೇಜ್ ಮೇಲೆ ನಮ್ಮ Veda ನಿನ್ನೆ ಸಂಚಿಕೆಯಲ್ಲಿ ಅನೌನ್ಸ್ ಕೂಡ ಮಾಡಿದ್ಲು. ಮತ್ತು ಕರ್ಕೊಂಡು ಬಂದು ತಾನೇ ಹೋಗಿ ಕೈ ಹಿಡಿದು ಎಳ್ಕೊಂಡು ಬಂದು vikram ಮತ್ತು ದಾಮೋದರನ ಪಕ್ಕ ಶಕುಂತಲನ ನಿಲ್ಲಿಸಿದ್ದು ಆಯಿತು. ಎಲ್ಲ ಮುಗೀತು. ಆದರೆ ನಮ್ಮ ವಿಕ್ರಮ್ಗೆ ಸಮಾಧಾನನೇ ಇಲ್ಲ. ಮನಸ್ಸಲ್ಲಿ ಅನ್ಕೊಂತಿರ್ತಾನೆ, ನೀನು ಯಾಕೆ ಬಂದೆ, ಅವಾಗ ಚಿಕ್ಕವನಿದ್ದಾಗ ಕ ಎಷ್ಟೊಂದು ಬೇಡ್ಕೊಂಡ್ರು ಒಬ್ಬ ನನ್ನನ್ನು ಬಿಟ್ಟೋದವಳು, ಈಗ ಹೋದವಳು ಶಾಶ್ವತವಾಗಿ ಹೋಗ್ಬೇಕಿತ್ತು, ನೀನು ಮತ್ತೆ ಯಾಕೆ ಬಂದೆ ಅನ್ನೋ ಪ್ರಶ್ನೆ ನಮ್ಮ vikram ಮನಸ್ಸಲ್ಲಿರುತ್ತೆ. ಹಂಗೆ ವೇದಂಗೂ ಕೂಡ ಪ್ರಶ್ನೆ ಮಾಡ್ತಿರ್ತಾನೆ ಮನಸ್ಸಲ್ಲೇ, Veda ನೀನು ತಪ್ಪು ಮಾಡಿದೆ Veda, ಇವಳನ್ನ ಹುಡ್ಕೊಂಬರಕ್ಕ ಇಷ್ಟೊಂದೆಲ್ಲ ನೀನು ಹೋರಾಡಿದ್ದು, ನಾನು ಆಗಲೇ ಬತ್ತೋಗಿರೋ ಗಾಯನ ಕೆರೆದು ಮತ್ತೆ ಅದನ್ನು ಗಾಯ ಮಾಡಿಬಿಟ್ಟೆ ಅಂತೇಳಿ ಅನ್ಕೊಂತ ಇರ್ತಾನೆ. ಈ ಕಡೆ ವೈಶು ಪಾಪ ಅಳ್ತಾ ಇರ್ತಾಳೆ. ಅಮ್ಮಂಗೆ ಇನ್ನೊಂದು ಫ್ಯಾಮಿಲಿ ಇದೆ ಅನ್ನೋ ವಿಷಯ ಅಮ್ಮ ನನ್ನ ಹತ್ರ ಯಾವತ್ತೂ ಹೇಳಲೇ ಇಲ್ಲ, ಈಗ ನಾನು ಯಾರು ಅನ್ನೋ ಪ್ರಶ್ನೆ ನನಗೆ ಮೂಡ್ತಿದೆಯಲ್ಲ ಅಂತ ಪಾಪ ಅವಳಿಗೆ ಬೇಜಾರಂದರೆ ಬೇಜಾರಾಗುತ್ತೆ. ಯಾಕಂದರೆ ವೈಶು ನಾನು ಯಾರು ಅನ್ನೋ ಸತ್ಯನೇ ಗೊತ್ತಿರಲ್ಲ, ಒಂಟಿ ಆಗಿಬಿಡ್ತಾಳೆ. ಈ ಕಡೆ ಮೀಡಿಯಾದವರು ಕೂಡ ವಿಕ್ರಮ್ನ ಹೇಳಿ, vikram ಅವರೇ ಯಾಕೆ ಸುಮ್ಮನೆ ಇದ್ದೀರಾ, ಇಷ್ಟು ದಿನ ನಿಮ್ಮ ತಾಯಿ ಎಲ್ಲಿದ್ದರು, ಹಂಗೆ ಹಿಂಗೆ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮಧ್ಯದಲ್ಲಿ ನಮ್ಮ Veda ಅವ್ರನ್ನ ತಡೆದು, ಆಮೇಲೆ ನಿಮ್ಮ ಪ್ರಶ್ನೆಗೆಲ್ಲ ಉತ್ತರ ಕೊಡ್ತೀವಿ, ಈಗ ತಾನೇ ನಮ್ಮ ಫ್ಯಾಮಿಲಿ ಅಷ್ಟು ಜನನೂ ಒಂದಾಗಿದ್ದೀವಿ, ನಾವೆಲ್ಲರೂ ಫ್ಯಾಮಿಲಿ ಫೋಟೋ ತಗೋಬೇಕು, ದಯವಿಟ್ಟು ನಮಗೆ ಟೈಮ್ ಕೊಡಿ ಅಂತ ಕೇಳ್ತಾಳೆ. ಅವ ತಾತ ಬನ್ನಿ ಇಲ್ಲಿ, ಅಲ್ಲೇನು ಮಾಡ್ತಿದ್ದೀರಾ ಅಂತ ಸ್ಟೇಜ್ ಮೇಲೆ ಅದು ಶಕುಂತಲನ ಪಕ್ಕ ಕರೆದು ದಾಮೋದರನ ನಿಲ್ಲಿಸ್ತಾಳೆ ನಮ್ಮ Veda. ಹಾಗೆ ಬಾವ ಅಲ್ಲೇನು ಮಾಡ್ತಿದ್ದೀರಾ ಅಂತ ನಮ್ಮ ವೀರ ದೂರದಲ್ಲಿ ನಿಂತಿರ್ತಾನಲ್ಲ, ಆ ವೀರನು ಕೂಡ ಕರೆದು ಸ್ಟೇಜ್ ಮೇಲೆ ಕರೀತಾಳೆ. ಎಲ್ಲರೂ ಬರ್ತಾಳೆ. ಫ್ಯಾಮಿಲಿ ಫೋಟೋ ಅಂತೇಳಿ ಒಂದು ಸ್ಮೈಲ್ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲರೂ ಒಂದು ಸೆಲ್ಫಿ ಕೂಡ ತಗೊಳ್ತಾರೆ. ಈ ಕಡೆ ಉಮನ್ ಗಂಡ ನೋಡ್ದೇನೆ ಉಮಾ, ನಮ್ಮ ನನ್ನ ಮಗಳು ಮದುವೆ ಆಗಿರೋ ಮನೆಯಲ್ಲಿ ಎಣ್ಣೆ ಇಲ್ಲ ಅಂತೇಳಿ ಕೊರಗ್ತಿದ್ದಲ್ಲ, ಈಗ ಅವ್ರ ಮನೆ ಹಿರಿ ಸೊಸೆನೆ ತ ಕರ್ಕೊಂಡು ಬಂದು ನಿಲ್ಲಿಸಿದ್ದಾಳೆ ನಮ್ಮ Veda ಅಂತೇಳಿ ಅವರು ಕೂಡ ಖುಷಿ ಪಡ್ತಾರೆ. ಈ ಕಡೆ ಸೌಂದರ್ಯ ಇನ್ನು ಮಿಕ್ಕಿದವರೆಲ್ಲರೂ ಕೂಡ ತುಂಬ ಖುಷಿ ಪಟ್ಟಿರ್ತಾರೆ. ಅದೇ ಇದೆಲ್ಲ ಆದಮೇಲೆ ಪಕ್ಕದಲ್ಲಿ ಸ್ಟೇಜ್ ಹತ್ರ ಹೋಗಿ ಇದೆಲ್ಲ ಫಂಕ್ಷನ್ ಮುಗಿದ್ಮೇಲೆ ಶಕುಂತಲೆ ತುಂಬ ಅಳ್ತಾ ಇರ್ತಾಳೆ. Veda, ಅಲ್ಲಮ್ಮ ಇವಾಗ ಏನಾಯಿತು ಅಂತ ಅಳ್ತಿದ್ದೀರಾ, ಎಲ್ಲ ಮುಗ್ದೋಯ್ತಲ್ಲ, ಎಲ್ಲ ಚೆನ್ನಾಗೇ ಎಂಡ್ ಆಯ್ತಲ್ಲ, ಮತ್ತೆ ಯಾಕೆ ಅಳ್ತಿದ್ದೀರಾ? ಹಂಗಲ್ಲಮ್ಮ Veda, ಯಾವಾಗ ವಿಕ್ರಮು ನನ್ನ ಎದುರಿಗಾದಾಗಲೂ ಅವನನ್ನು ರೌಡಿ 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 ಅಂತಿದ್ದೆ, ಅವನನ್ನು ಹೆಂಗೆ ಬೇಕೋ ಹಂಗೆ ನಾನು ಕರಿತಿದ್ದೆ, ಹೆಂಗೆ ಬೇಕೋ ಹಂಗೆ ಬೈತಿದ್ದೆ, ಇವಾಗ ಅವನೇ ನನ್ನ ಮಗ, ಅವನ ಎದುರಿಗೆ ನಿಂತ್ಕೊಳ್ಳೋಕ್ಕೆ ನನಗೆ ಸಂಕಟ ಆಗ್ತಿದೆ, ಅವನೇ ನನ್ನ ಮಗ ಅಂತ ಒಪ್ಕೊಳ್ಳೋಕ್ಕೆ ಅವನು ನನ್ನನ್ನು ಯಾವ ಥರ ತಗೊತಾನೋ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅಳ್ತಿರ್ತಾಳೆ. ಅಮ್ಮ ನೀವೇನು ಹೆದ್ರಬೇಡಿ, ನೀವೇನು ಬೇಜಾರಾಗಬೇಡಿ, ಇನ್ಮೇಲೆ ನೀವು ಒಂಟಿ ಅಲ್ಲ, ನಾನಿದ್ದೀನಿ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಹಂಗಲ್ಲ ವಿ ಹಂಗಲ್ಲ Veda, ವಿಕ್ರಮು ಚಿಕ್ಕವನಿದ್ದಾಗ ಅಮ್ಮ ಅಮ್ಮ ಅಂತ ಎಷ್ಟು ಪಾಪ ಕೂಗಾಡಿದ್ರು ನಾನು ಬಿಟ್ಟೋಗಿದ್ದೆ, ಅದನ್ನೆಲ್ಲ ಪಕ್ಕ ಮನಸ್ಸಲ್ಲಿ ಇಟ್ಕೊಂಡಿರ್ತೇನೆ, ಅವ್ನು ಯಾವುದನ್ನು ಮರ್ತಿಲ್ಲ Veda ವಿಕ್ರಮು, ಅವನಿಗೆ ನಾನೇ ಅವ್ರ ತಾಯಿ ಅನ್ನೋದು ಚೆನ್ನಾಗೇ ಗೊತ್ತಿದೆ. ನಾನು ಅಷ್ಟೊಂದೆಲ್ಲ ಬೈಯುವಾಗ vikram ನನ್ನ ಮಗ ಅನ್ನೋದು ನನಗೆ ಗೊತ್ತಿರಲಿಲ್ಲ, ಯಾವುದೋ ರೌಡಿ ಅಂದ್ಕೊಂಡಿದ್ದೆ. ಆದರೆ ಅವನಿಗೆ ಮಾತ್ರ ಪಕ್ಕ ನಿಜವಾಗ್ಲೂ ಇವಳೇ ನಮ್ಮಮ್ಮ ಅನ್ನೋದು ಗೊತ್ತಿದ್ದೆ ನನ್ನ ಹತ್ರ ಬೈಸ್ಕೊಂಡಿದ್ದಾನೆ. ಅಲ್ಲದೆ ಅವರಪ್ಪ ನನ್ನ ಬಗ್ಗೆ ಎಲ್ಲ ಏನೇನು ಹೇಳಿದಾನೋ vikram ಅಂತ ಗೊತ್ತಿಲ್ಲ, ಅದೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿದ್ದಾನೆ ವಿಕ್ರಮು, ಖಂಡಿತ ಅವ್ನು ನನ್ನನ್ನು ಕ್ಷಮಿಸಲ್ಲ. ಅದರಲ್ಲೂ ದೊಡ್ಡ ಮಗ ವೀರವಂತೂ ನನ್ನನ್ನು ಖಂಡಿತ ಕ್ಷಮಿಸಲ್ಲ, ಅವರಪ್ಪ ಏನೇನೋ ನನ್ನ ಬಗ್ಗೆ ಹೇಳಿದ್ದಾನೆ ಅವನ ಹತ್ರ, ಒಂದ್ಸಲಿ ಆ ದಾಮೋದರನ ಜೊತೆಗೆ ಬಂದು ನನಗೆ ಧಮಕಿ ಹಾಕೋಗಿದ್ದಾನೆ ವೀರ, ಹಾಗೆ ವಿಕ್ರಮ್ಗೂ ಅದೇನೇನು ಹೇಳಿದಾನೋ ಅಂತೆಲ್ಲ ಪಾಪ ಹೇಳ್ಕೊಂಡು ಅಳ್ತಾ ಇರ್ತಾಳೆ. ಒಪ್ಪಲ್ಲ ಈ ಫ್ಯಾಮಿಲಿ ನನ್ನನ್ನು ಅಂತ. ಅದಕ್ಕೆ Veda, ಅಮ್ಮ ಎಲ್ಲದಕ್ಕೂ ನಾನು ಇದ್ದೀನಿ, ನೀನು ಅಳ್ಬೇಡಿ, ಅದು ನೀವು ಅವ್ರಿಗೋಸ್ಕರ ಬಿಟ್ಟೋಗಿರೋದು, ನಿಮ್ಮ ನೀವು ಅವರು ಒಳ್ಳೇದಕ್ಕಂತ ಬಿಟ್ಟೋಗಿರೋದು ಅಂತ ಅವರಿಗೆ ನಾವು ಸಾಬೀತು ಮಾಡೋಣ, ಅಳ್ಬೇಡಿ ಅಂತ ಕಣ್ಣೀರನ್ನ ಅವಳೇ ಒರೆಸ್ತಾಳೆ. ಈ ಕಡೆ ರೇವತಿ ಮತ್ತು ಐಶು, ಏ ಐಶು ಶಕುಂತಲಗೆ ವಿಕ್ರಮು ಮಗ ಆದರೆ ಹಂಗಾರೆ ಎಂತ ಈ ವಿಶ್ವನೂ ವಿಕ್ರಮ್ಗೆ ತಮ್ಮ ಆಗಬೇಕಾ ಏನು ಅಮ್ಮ ನನಗೂ ಗೊತ್ತಾಗ್ತಾ ಇಲ್ಲ ಅಂತೇಳಿ ಅವರವರೇ ಮಾತಾಡ್ತಾ ಹೊಟ್ಟೆ ಉರ್ಕೊಳ್ತಾ ಇರ್ತಾರೆ. ಈ ಕಡೆ ಗುಲಾಬಿ ಅಬ್ಬಬ್ಬಾ ಸ್ಟೇಜ್ ಹತ್ರ ಬಂದು ಭಾರಿ ಆಯಿತು ಇವ್ರದೆಲ್ಲ ಫ್ಯಾಮಿಲಿ ಡ್ರಾಮಾ, ಇದನ್ನೆಲ್ಲ ನೋಡಿ ನಗಬೇಕಾ ಅಳ್ಬೇಕಾ ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ಆದರೆ ಈ ವೀರ ಈ Veda ಇದ್ದಾಳಲ್ಲ ಇವಳು ನಾನು ಅಂದ್ಕೊಂಡಷ್ಟು ಇದಿಲ್ಲ, ಭಾರಿ ಸ್ಟ್ರಾಂಗ್ ಇದ್ದಾಳೆ, ಭಾರಿ ಬೋಲ್ಡು ಇದ್ದಾಳೆ. ಈ ನನ್ನ ಮಗ ವೀರನ್ ನಂಬ್ಕೊಂಡ್ರೆ ನಾನು ಏನು ಮಾಡೋಕ್ಕಾಗಲ್ಲ, ಅದ್ರ ಬದಲು ಈ ವೇದನ ಹಿಡಿಬೇಕು, ವೇದನ ಹಿಡ್ಕೊಂಡೆ ಅಂದರೆ ನಾನು ಎಲ್ಲ ಕೆಲಸ ಕರೆಕ್ಟಾಗಿ ಆಗುತ್ತೆ, ಮಾಡ್ತೀನಿ ಮಾಡ್ತೀನಿ ಅಂತ ಏನು ಸ್ಕೆಚ್ ಆಗ್ತಿರ್ತಾಳೆ ಗೊತ್ತಾ ಗುಲಾಬಿ. ವೀರನ ಬಿಟ್ಟು ಅವನ ಜೊತೆ ಇರೋ ಫೋಟೋ ವೀಡಿಯೋ ಎಲ್ಲ ವೇದನ್ಗೆ ಕೊಟ್ಟು ಏನಾದರೂ ಮಾಡಿ ಅವ್ರ ಮನೆಗೆ ಸೇರ್ಕೋಬೇಕು ಅನ್ನೋ ಪ್ಲ್ಯಾನ್ನ ಮಾಡ್ತಾ ಇರ್ತಾಳೆ. ಈ ಕಡೆ ಪಾಪ ವೈಶು ಅಳ್ತಾ ಇರ್ತಾಳೆ. ಇಲ್ಲಿ ಎಲ್ರಿಗೂ ಎಲ್ಲ ಗೊತ್ತು, ಎಲ್ರಿಗೂ ಎಲ್ಲ ಸತ್ಯ ಗೊತ್ತು, ನನಗೆ ನಾನು ಯಾರು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಎಲ್ರಿಗೂ ಎಲ್ಲರೂ ಪರಿಚಯ ಇದ್ದಾರೆ, ಬಟ್ ನನಗೆ ಏನು ಸಂಬಂಧನೇ ಇಲ್ಲ, ನಮ್ಮಪ್ಪ ಯಾರು ಅಂತಲೇ ಗೊತ್ತಾಗ್ತಾ ಇಲ್ಲ. ಏನು ನಮ್ಮಮ್ಮ ಇಷ್ಟು ದಿನ ನನ್ನಿಂದ ಏನೇನು ಮುಚ್ಚಿಟ್ಲು ಅದನ್ನು ಕೂಡ ಹೇಳ್ತಾ ಇಲ್ಲ ಅಂತ ಪಾಪ ಅಳ್ತಾ ಇರ್ತಾಳೆ ವೈಶು. ಅವಳಿಗೇನೋ ಒಂಥರ ಶಾಕ್ ಆದಂಗೆ ಆಗ್ಬಿಟ್ಟಿರುತ್ತೆ. ಇಷ್ಟು ದಿನ ಶಕುಂತಲ ಏನೇನು ಹೇಳಿರಲ್ಲ ಇದೆಲ್ಲ. ವಿಕ್ರಮಣ್ಣಂಗೆ ಶಕುಂತಲ ಅಮ್ಮ ನಮ್ಮಮ್ಮ ಅಂತ ಗೊತ್ತಿದ್ರು ಅವ್ನು ನನ್ನ ಹತ್ರ ಏನೂ ಹೇಳ್ಕೊಂಡಿಲ್ಲ. ಇನ್ನು ನಮ್ಮಮ್ಮ ಅವನು ನನ್ನ ಮಗ ಅನ್ನೋ ಅನ್ನೋದು ಗೊತ್ತಿತ್ತೋ ಗೊತ್ತಿಲ್ಲದೆ ಇತ್ತೋ ಗೊತ್ತಿಲ್ಲ, ಆದರೆ ತುಂಬ ದ್ವೇಷ, ರೌಡಿ ಹಾಗೆ ಹಿಂಗೆ ಅಂತ ಹೇಳ್ಕೊತಿದ್ಲು. ಈ ಒಟ್ಟಿನಲ್ಲಿ ಇವರೆಲ್ಲರ ಮಧ್ಯೆ ಮೋಸ ಹೋಗಿದ್ದು ನಾನೇ. ಅಂದರೆ ವಿಕ್ರಮಣ್ಣನ ತಾಯಿ ಅಮ್ಮ ಆದರೆ ನಮ್ಮಪ್ಪ ಬೇರೆನಾ, ಅಂದರೆ ಅಮ್ಮ ಬೇರೆ ಮದುವೆ ಆದ್ರ ದಾಮೋದರನ್ ಬಿಟ್ಟು, ಓ ವಿಕ್ರಮಣ್ಣ ಅದಕ್ಕೆ ನಮ್ಮಮ್ಮನ ಅಷ್ಟೊಂದು ದ್ವೇಷ ಮಾಡ್ತಿದ್ರ ಅಂತ ಪಾಪ ತನಗೆ ತಾನೇ ಕ್ವಶನ್ ಮಾಡಿಕೊಂಡು ತುಂಬ ಅಳ್ತಿರ್ತಾಳೆ ವೈಶು. ನಾನಿನ್ಮೇಲೆ ಒಂಟಿ, ನಾನು ಮೋಸ ಹೋದೆ ಅಂತ ಪಾಪ ತುಂಬಾ ಅಳ್ತಾ ಇರ್ತಾಳೆ. ಈ ಕಡೆ ಐಶು ಚೆನ್ನಾಗಿ ಐಸ್ ಕ್ರೀಮ್ ತಿಂತಾಳೆ. ಅಲ್ಲಿಗೆ ರೇವತಿ ಬಂದು, ಏನು ಐಶು ಇದು ಜೀವನದಲ್ಲಿ ಐಸ್ ಕ್ರೀಮ್ನೇ ಕಂಡಿಲ್ವೇನೋ ಅನ್ನೋ ಥರ ಇಷ್ಟೊಂದು ತಿಂತೀಯ, ಉರಿಯಮ್ಮ ಹೊಟ್ಟೆ ಉರಿ ನೋಡಲಿಲ್ವ ಸ್ಟೇಜ್ ಮೇಲೆ ಅವಳು ಮೆರೆದಾಡಿದ್ದನ್ನು ವೇದನ್ನ, ಇನ್ನು ನಾನು ಈಗ ಉರಿತಾ ಇರೋ ಹೊಟ್ಟೆ ಉರಿಗೆ ಇಲ್ಲಿರೋ ಐಸ್ ಕ್ರೀಮ್ ಅಷ್ಟು ನಾನೇ ತಿಂದ್ರೂ ಸಾಕಾಗಲ್ಲ ಅಂತ ಗಬ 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 ತಿಂತಾ ಇರ್ತಾಳೆ. ಅದಕ್ಕೆ ರೇವತಿ, ನೀನು ಯಾಕೆ ಅಷ್ಟೊಂದು ಹೊಟ್ಟೆ ಉರಿಸ್ಕೊಂತೀಯ, ಅಡಬೆ Veda ಅವ್ರ ಮನೇಲಿ ತುಂಬ ದಿನ ಇರಲ್ಲ, ಓಡಿಸ್ತಾರೆ, ಸುಮ್ಮನೆ ಇರಮ್ಮ ನೀನು ಬರೀ ಇದನ್ನು ಹೇಳಿದ್ದೇ ಆಯಿತು. ಅವಳು ನೋಡಿದ್ರೆ ಕಿರೀಟದ ಮೇಲೆ ಕಿರೀಟ ಹೊತ್ಕೊಂಡಿದ್ದೇ ಆಯಿತು, ಇಷ್ಟು ದಿನ ಅವ್ರ ಮನೇಲಿ ಹೋಗಿದ್ಲು, ಈಗ ತಾಯಿ ಮಗನ ಒಂದು ಮಾಡಿದೆ ಅಂತ ಇನ್ನೂ ಮೆರಿತಿದ್ದಾಳೆ ಅಂತ ಅಂತಿರ್ತಾಳೆ ರೇವತಿ. ಇಲ್ಲ ಇಲ್ಲ ಶೆಟ್ಟಿ ಒಂದು ಮಾಡಿದ್ದೇನೋ ಮಾಡಿದ್ಲು, ಈಗ ಶೆಟ್ಟಿಗೆ ಅವಮಾನ ಮಾಡಿ ಸ್ಟೇಜ್ ಮೇಲೆ ಎಲ್ಲರದ್ದು ಕೆಂಗಣ್ಣಿಗೆ ಗುರಿ ಆಗಿದ್ದಾಳೆ, ನೋಡುವಂತೆ ಇರು. ಶೆಟ್ಟಿ ಅಂತೂ ವೇದನ ಬಿಡಲ್ಲ, ಸಾಯಿಸೇ ಸಾಯಿಸ್ತಾನೆ ಅಂದಾಗ ಶೆಟ್ಟಿ ಸಾಯಿಸೋವರೆಗೂ vikram ಸುಮ್ಮನೆ ಇರ್ತಾನ, ಅವನಿಗೆ ಮೊದಲೇ ಅವಳು ಕಂಡ್ರೆ ಇಷ್ಟ. ನೀನು ಸ್ಟೇಜ್ ಮೇಲೆ ಕೇಳಿಸ್ಕೊಳ್ಳಿಲ್ವಾ, ನಮ್ಮ ಶೆಟ್ಟಿಗೂ ನಮ್ಮ ಶೆಟ್ರಿಗೋಸ್ಕರ ನಾನು ನನ್ನ ಪ್ರಾಣ ಬೇಕಾದರೂ ಕೊಡ್ತೀನಿ ಅಂತ, ಅಂಥದ್ರಲ್ಲಿ ವಿಕ್ ಶೆಟ್ರದ್ದು ಅವಮಾನ ಮಾಡಿಬಿಟ್ಟಿದ್ದಾಳೆ ಶೆಟ್ರಿಗೆ ಸ್ಟೇಜ್ ಮೇಲೆ, ಬಿಡ್ತಾನ ವಿಕ್ರಮು, ಅವನೇ ಪಾಠ ಕಲಿಸ್ತಾನೆ ವೇದಂಗೆ. ಒಟ್ಟಿನಲ್ಲಿ ಅವಳು ಅವಳು ಅಂದರೆ ಇವಾಗ ವಿಕ್ರಮ್ಗೆ ಫುಲ್ಲು ಕೋಪ, ನೋಡುವಂತೆ ಇರು ಏನೇನಾಗುತ್ತೆ ಅಂತ ಮಾತಾಡ್ತಾ ಇರ್ತಾರೆ ರೇವತಿ. ಐಶು ಹೌದೇನಮ್ಮ ಅಂತಾಳೆ. ಈ ಕಡೆ ಆ ಕ್ವಶನ್ ಆಮೇಲೆ ಅಂತ ಆಮೇಲೆ ಕೇಳುವರಂತೆ, ನಾವೆಲ್ಲ ಫ್ಯಾಮಿಲಿ ಫೋಟೋ ತಗೋಬೇಕು ಅಂತೇಳಿ Veda ಅಂದಿರ್ತಾಳೆ, ಹಂಗಾಗಿ ಬಿಟ್ಟಿರ್ತಾರೆ ಮೀಡಿಯಾದವರು. ಆದರೆ ಇವಾಗ ಫೈನಲ್ ಆಗಿ ಮತ್ತೆ ಹಿಡ್ಕೊಂಡು ಕುಟ್ ಕೂತಿರ್ತಾರೆ ಎಲ್ಲರೂ. ಹೇಳಿ ಸರ್, ಮಾತಾಡಿ ಸರ್, ಸುಮ್ಮನೆ ಮೌನವಾಗಿದ್ದರೆ ಕಷ್ಟ ಆಗುತ್ತೆ, ಹೇಳಿ ಸರ್ ಅಂತ ದಾಮೋದರನ್ಗೆ ಕ್ವಶನ್ ಕೇಳ್ತಾ ಇರ್ತಾರೆ. ಈ ಕಡೆ vikram ಸರ್, ಹೇಳಿ ಸರ್, ನೀವಾದರೂ ಮಾತಾಡಿ, ದಾಮೋದರ್ ಅವರು ಏನು ಹೇಳ್ತಾ ಇಲ್ಲ, ನಿಮ್ಮಮ್ಮ ಗೋ ಇಲ್ಲ ಅಂತ ಸ್ಟೇಜ್ ಮೇಲೆ ಹೇಳಿದ್ರಿ, ಬಟ್ ನಿಮ್ಮಮ್ಮ ಇದ್ದಾರೆ, ಇದಕ್ಕೇನು ಹೇಳ್ತೀರಾ ಅಂತ ಕ್ವಶನ್ ಕೇಳ್ತಾ ಇರ್ತಾರೆ. ಇನ್ನೊಬ್ರು ನೋಡಿದ್ರೆ ದಾಮೋದರ್ ಅವರೇ ನೀವು ಸುಮ್ಮನೆ ಇದ್ದೀರಾ, ನಿಮ್ಮ ಹೆಂಡ್ತಿ ಬಂದಿರೋದು ಎಷ್ಟು ಖುಷಿಯಾಗಿದೆ, ಅದ್ರ ಬಗ್ಗೆ ಹೇಳಿ, ನಿಮ್ಮ ಮಗ ನೋಡಿದ್ರೆ ನನಗೆ ತಾಯಿ ಇಲ್ಲ ಅಂದರು, ನೀವು ನೋಡಿದ್ರೆ ಸೇಫ್ಟಿಗಂತ ಹೊರಗಿಟ್ಟಿದ್ದೆ ಅಂತಂದ್ರಿ, ಇದ್ರ ಬಗ್ಗೆ ಎಲ್ಲ ಉತ್ತರ ಕೊಡಿ ಕೊಡಿ ಅಂತ ಅಂದಿರ್ತಾರೆ. ಮತ್ತು ಇನ್ನೊಬ್ಳು ಯಾರೋ vikram ಸರ್ ಮಾತಾಡಿ, ನಿಮ್ಮ ತಾಯಿ ನಿಮ್ಮ ಫ್ಯಾಮಿಲಿ ಬಂದಿರೋದು ನಿಮಗೆ ಖುಷಿ ಅನ್ನಿಸ್ತಿದ್ಯಾ ಅಂತ ಸಿಟ್ಟು ಬಂದು vikram ಅಲ್ಲಿಂದ ಹೋಗ್ಬಿಡ್ತಾನೆ. ಯಾಕೆ vikram ಸರ್ ಹೋದರು, ಏನು ಮಾತಾಡ್ತೀರಾ ಅಂತ ಆ ಕಡೆ ಈ ಕಡೆ ನೋಡ್ತಿರ್ತಾರೆ. ಅದಕ್ಕೆ ನಮ್ಮ Veda ಇದ್ದವಳು ಬಿಟ್ಬಿಡಿ, ಅವ್ರ ಪಾಡಿಗೆ ಅವರು ಅವ್ರ ಅವ್ರ ಪಾಡಿಗೆ ಅವರು ಹೋಗಲಿ, ಇಲ್ಲಿರೋರ ಹತ್ರನೇ ಮಾತಾಡಿ, ಅದೇನು ನಮ್ಮನ್ನೇ ಪ್ರಶ್ನೆ ಕೇಳಿ ಅಂತ ಅಂತಾಳೆ. ಒಬ್ಬಳು ಬಂದುಬಿಟ್ಟು ಶಕುಂತಲೆಗೆ, ಮೇಡಮ್ ನೀವು ನಿಮ್ಮ ಫ್ಯಾಮಿಲಿಗೆ ತುಂಬ ವರ್ಷ ಆದಮೇಲೆ ಮತ್ತೆ ಸೇರ್ಕೊಂಡಿದ್ದೀರಾ, ನಿಮಗೆ ಯಾವ ಥರ ಅನ್ನಿಸ್ತಿದೆ ಅದನ್ನಾದರೂ ಶೇರ್ ಮಾಡಿ ಅಂತ ಶಕುಂತಲನ ಪ್ರಶ್ನೆ ಮಾಡಿಬಿಡ್ತಾರೆ. ಹಿಂದೆ ಶಕುಂತಲ ಹಿಂದೆ ನಮ್ಮ Veda ನಿಂತಿರ್ತಾಳೆ, ಹಂಗೆ ಭುಜನ ಹಿಂಗೆ ಸವರ್ತಾಳೆ. ಆವಾಗ ಅಂದರೆ ನಾನಿದ್ದೀನಿ ಕಣಮ್ಮ ಅನ್ನೋ ಥರ ಧೈರ್ಯ ಕೊಡ್ತಾಳೆ. ಆವಾಗ ಸಂತೋಷ ಆಗ್ತಾ ಇದೆ ಅಂತ ಅಂತಾಳೆ. ಅದಾದಮೇಲೆ ಮೇಡಮ್ ನೀವೇ ಫ್ಯಾಮಿಲಿಯಿಂದ ಹೋದ್ರಾ, ಅಂದರೆ ನೀವೇ ಮನೆ ಬಿಟ್ಟು ಹೋದ್ರಾ ಅಥವಾ ನಿಮ್ಮ ಗಂಡ ಒಡೆದು ಬಿಟ್ಟು ಬಡ್ದು ಓಡಿಸಿದ್ರಾ ಅಂತೇಳಿ ಅಂದಾಗ ವಿಕ್ರ ದಾಮೋದರಂಗೆ ಕೋಪ ಬಂದುಬಿಡುತ್ತೆ. ಏನು ರೀ, ಯಾಕ್ರಿ ಏನು ಅಂತ ಪ್ರಶ್ನೆ ಎಲ್ಲ ಕೇಳ್ತಿದ್ರ, ನಾನೇಕ್ರಿ ನನ್ನ ಹೆಂಡ್ತಿನ ಒಡೆದು ಓಡಿಸ್ಲಿ ಅಂತ ಹೇಳ್ತಾನೆ ದಾಮೋದರ. ಆವಾಗ Veda ಇದ್ದವಳು, ನೋಡಿ ಇದೆಲ್ಲ ನಮ್ಮ ಪರ್ಸ್ನಲ್ ವಿಷಯ, ಇದ್ರ ಬಗ್ಗೆ ನೀವೆಲ್ಲ ಮಾತಾಡಬೇಡಿ, ಪರ್ಸ್ನಲ್ ವಿಷಯ ಆದ್ರೂ ಪಬ್ಲಿಕಲ್ಲಿ ಇದೆಲ್ಲ ಮಾತಾಡ್ತಾ ಇದ್ದಾರೆ ಮೇಡಮ್, ನೀವು ಆನ್ಸರ್ ಮಾಡಲೇಬೇಕು ಅಂತಂದಾಗ ತಾತ ಇರ್ತಾರಲ್ಲ ಅವ್ರೇನಂತಾರೆ ಅಂದರೆ, ನೋಡಿ ಇದೆಲ್ಲ ನಮ್ಮ ನಮಗೆ ಸೇರಿರೋಂಥ ವಿಷಯ, ವೈಯಕ್ತಿಕವಾದ ವಿಷಯ, ನೀವು ಇದನ್ನೆಲ್ಲ ಕೇಳೋ ಅಗತ್ಯ ಇಲ್ಲ, ನಾವು ನೀವು ಇದಕ್ಕೆ ಆನ್ಸರ್ ಮಾಡೋ ಅಗತ್ಯನೂ ಇಲ್ಲ, ದಯವಿಟ್ಟು ನೀವು ಈ ಊಟನ ಸ್ವೀಕಾರ ಮಾಡಿಬಿಟ್ಟು ಎಲ್ಲರೂ ಹೊರಡಿ, ಇದ್ರ ಬಗ್ಗೆ ಇನ್ನೊಂದ್ಸಲ ಯಾವಾಗಾದರೂ ಮಾತಾಡೋಣ ಅಂತ ತಾತ ಹೇಳ್ತಾರೆ. ಆವಾಗ ಮೀಡಿಯಾದವರೆಲ್ಲ ಸರಿ ಅಂತ ಊಟ ಮಾಡೋಕ್ಕೆ ಅಂತ ಹೋಗ್ತಾರೆ. ಈ ಕಡೆ ನಮ್ಮ vikram ಪಾಪ ಅವರಮ್ಮನ ಅವರಮ್ಮ ಯಾಕೆ ಬಂದ್ಲೋ ಏನು ಅಂತ ಬೇಜಾರಲ್ಲಿ ಕೋಪ ತನ್ನ ಕೋಪನೆಲ್ಲ ತೀರಿಸ್ಕೊಂತ ಇರ್ತಾನೆ. ಅಲ್ಲಮ್ಮ ಅಷ್ಟು ಚಿಕ್ಕವನಿದ್ದಾಗ ಅಮ್ಮ ಬಿಟ್ಟೋಗ್ಬೇಡ ಬಿಟ್ಟೋಗ್ಬೇಡ ಅಂತ ಅಷ್ಟೊಂದು ಬೇಡ್ಕೊಂಡ್ರು ಬಿಟ್ಟೋಗಿ ಈಗ ನಿನ್ನ ಅವಶ್ಯಕತೆ ನನಗಿಲ್ಲ, ಈಗ ಯಾಕೆ ಬಂದೆ ನೀನು, ದಯವಿಟ್ಟು ಹೊರ್ಟೋಗ್ಬಿಡು ಹೊರ್ಟೋಗ್ಬಿಡು ಅಂತ ಏನೇನೋ ಮಾತಾಡ್ತಾ ಇರ್ತಾನೆ. ಆಮೇಲೆ ಪ್ರೀತಿ ಕೊಡೋ ವಯಸ್ಸಲ್ಲಿ ಪ್ರೀತಿ ಕೊಡಲಿಲ್ಲ ನಮ್ಮಪ್ಪ, ನಮ್ಮನ್ನು ಅಷ್ಟೊಂದೆಲ್ಲ ಕಷ್ಟಪಟ್ಟು ಬೆಳೆಸಿದ, ಈಗ ನಿಮ್ಮ ಅವಶ್ಯಕತೆ ಇಲ್ಲದಂಥ ಟೈಮಲ್ಲಿ ನೀನು ಮತ್ತೆ ನಮಗೆ ವಾಪಸ್ ಬಂದಿದ್ಯಾ, ಇಲ್ಲಿ ನಮಗೆ ಮತ್ತೆ ಇಲ್ಲಿರೋಕೆ ಹೋಗ್ಬೇಡ, ದಯವಿಟ್ಟು ಇಲ್ಲಿಂದ ಹೊರಟೋಗು ಅನ್ನೋದನ್ನೇ ಹೇಳ್ತಾ ಇರ್ತಾನೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ತನ್ನ ತಾಯಿನ ಅವ್ನು ಅಕ್ಸೆಪ್ಟ್ ಮಾಡ್ತಾನ ಇಲ್ವಾ, ಶಕುಂತಲನ ಮನೆ ಬಿಟ್ಟು ಕಳಿಸ್ತಾರ ಅಂತ ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. Thank you so much and bye bye ಎಲ್ರಿಗೂ.